ಸರ್, ಈ ಕಡೆ ನೋಡ್ರಿ, ಈ ಕಡೆ.
ಪ್ರಾಮಾಣಿಕ ಪ್ರಯತ್ನ ನಾನು ಮಾಡ್ತೀನಿ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ, ಇಲಾಖೆ ಎಲ್ಲ ಮುಖ್ಯಸ್ಥರಿಗೆ, ತಾಲೂಕಾ ದಂಡಾಧಿಕಾರಿಗಳ ಆದಿಯಾಗಿ ಎಲ್ಲರಿಗೂ ನನ್ನ ಕೃತಜ್ಞತೆ ಹೇಳಿ ನನ್ನ ನಾಲ್ಕು ಮಾತುಗಳು.
बच्चों को, बच्चियों को इस स्कूल में दाखिल कराएं और ये मत सोचें कि दूर है, उसके इंतज़ाम भी बहुत हो जाएगा, समझे क्या? इसलिए मैं अल्लाह ताला से दुआ करता हूँ कि अल्लाह तबारक व तआला हम सबको इस स्कूल में बढ़ चढ़ कर के हिस्सा लेने की तौफीक अता फरमाए। अल्लाह ताला से दुआ है कि अल्लाह तबारक व तआला हम सबको इस स्कूल में ज़्यादा से ज़्यादा जान माल लगाने की तौफीक अता फरमाए। आमीन सुम्मा आमीन। व आखिर दावाना अनिल हम्दुलिल्लाहि रब्बिल आलमीन।
ಬಸವನ ಬಾಗೇವಾಡಿ ಕೊಟ್ಟಿದ್ದಾರೆ, ಅವ್ರಿಗೆ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತೀನಿ. ಮೊದಲು ಈ ಶಾಲೆ ಬಸವನ ಬಾಗೇವಾಡಿಗೆ ಆಗಿರ್ತಕ್ಕಂಥದ್ದು ನಮಗೆಲ್ಲರಿಗೆ ಒಂದು ಸಂತೋಷದ ಸಂಗತಿ. ಯಾಕೆಂದರೆ ಇಲ್ಲಿ ಮಕ್ಕಳಿಗೆ ಭವಿಷ್ಯದಲ್ಲಿ ಭವಿಷ್ಯ ನಿರ್ವಹಣೆ ಮಾಡ್ಕೊಳ್ಬೇಕಾದ್ರೆ ಸುಸಜ್ಜಿತವಾದಂಥ ಶಾಲೆ ಬೇಕು, ಕಲಿತಕ್ಕಂಥ ಸವಲತ್ತುಗಳು ಬೇಕು. ಎರಡೂ ಇರದೆ ಬಹಳಷ್ಟು ಎಲ್ಲ ಮಕ್ಕಳು ಬೇರೆ ಬೇರೆ ಕಡೆ ಹೋಗದೆ ವಿದ್ಯಾಭ್ಯಾಸನೇ ಬಿಡ್ತಾ ಇದ್ರು, ವಿಶೇಷವಾಗಿ ಮುಸಲ್ಮಾನ್ ಮಕ್ಕಳು. ಆದರೆ ಇಲ್ಲಿ ಕೇವಲ ಮುಸಲ್ಮಾನ್ ಮಕ್ಕಳು ಅಷ್ಟೇ ಅಲ್ಲ, ಬೇರೆಯವ್ರಿಗೂ ಅಡ್ಮಿಷನ್ 75-25, 25% ಬೇರೆ ಮಕ್ಕಳಿಗೂ ಕೂಡ ಇಲ್ಲಿ ಅವಕಾಶ ಇದೆ. 75% ಆ ಸಮಾಜಕ್ಕೆ ನಾವು ಅವಕಾಶ ಕೊಡ್ತಾ ಇದ್ದೀವಿ. ಇದರ ಅರ್ಥ ನಮ್ಮ ಆಫೀಸಲ್ಲಿ ಅವ್ರು ಹೇಳಿದರು, ಏನೋ ಒಂದು ಕಾಲದಲ್ಲಿ ದೇಶ ವಿಭಜನೆ ಆದರೂ ಕೂಡ ಮೌಲಾನಾ ಆಜಾದ್ ಅಂತ ಹಿರಿಯರು ನಾವು ಹುಟ್ಟಿದ್ದೆಲ್ಲಿ ಅಲ್ಲೇ ಬೆಳಿಬೇಕು, ಅಲ್ಲೇ ಉಳಿಬೇಕು ಅಂತಕ್ಕಂಥ ಆಸೆಯನ್ನು ವ್ಯಕ್ತಪಡಿಸಿದ್ರು. ಅದರಿಂದ ವಿವಿಧತೆಯಲ್ಲಿ ಏಕತೆಯನ್ನು ನಾವು ಉಳಿಸ್ಕೊಂಡು ಬರ್ತಾ ಇದ್ದೀವಿ.
ನಾವು ಎಲ್ಲ ಸಮಾಜವನ್ನು ಹಿಡ್ಕೊಂಡು ಹೋಗ್ತಕ್ಕಂಥ ಕೆಲಸ ನಾವು ಮಾಡ್ತಾ ಇದ್ದೀವಿ.
ಅದರಿಂದ
ತಮ್ಮ ಸಹಕಾರ ನಮಗಿರಲಿ, ನಮ್ಮ ಸಹಕಾರ ತಮಗಿರಲಿ. ಈ ಊರು ಇಡೀ ಬಿಜಾಪುರ ಜಿಲ್ಲೆಯಲ್ಲಿ ಅಣ್ಣ ಬಸವಣ್ಣನ ಊರಂದರೆ ಒಂದು ಮಾದರಿಯ ಸಾಮರಸ್ಯದ ಬದುಕನ್ನು ಕೊಡ್ತಕ್ಕಂಥ ಊರಾಗಬೇಕು ಅನ್ನೋದು ನನ್ನೆಲ್ಲರ ಆಸೆ. ಅದೇ ಥರ ಇವತ್ತು ತಾವು ಬಂದು ಈ ಕಾರ್ಯಕ್ರಮಕ್ಕೆ ಚಾಲನೆ ಕೊಟ್ಟಿದ್ದೀರಿ, ತಮಗೂ ಕೂಡ ಕೃತಜ್ಞತೆಯನ್ನು ಹೇಳಿ, ಈ ಶಾಲೆ ಸಮಾಜಕ್ಕೆ ಒಂದು ದೊಡ್ಡ ಕೊಡುಗೆ ಕೊಡಲಿ. ಇಲ್ಲಿ ಕಲಿತಕ್ಕಂಥ ಮಕ್ಕಳು ಕೇವಲ ಇಂಜಿನಿಯರು, ಡಾಕ್ಟರ್ ಅಷ್ಟೇ ಅಲ್ಲ, IAS, IPS, ವಿಜ್ಞಾನಿಗಳಾಗಲಿ, ಎಲ್ಲದಕ್ಕಿಂತಲೂ ಮೊದಲು ಅವ್ರು ಏನಾಗಬೇಕಂದ್ರೆ ಒಳ್ಳೆಯ ಸಮಾಜದ ಒಬ್ಬ ನಾಗರಿಕನಾಗಲಿ ಅಂತೇಳಿ ನಾನು ಹಾರೈಸ್ತೀನಿ.
ಅಂಥ ಒಂದು ಮನಸ್ಥಿತಿಯನ್ನು ಮಕ್ಕಳು ಉದ್ಭವ ಮಾಡಿಕೊಂಡು ಸಮಾಜಕ್ಕೆ ಒಂದು ದೊಡ್ಡ ಕೊಡುಗೆಯನ್ನು ಕೊಡಬೇಕಂತೇಳಿ ಈ ಸಂದರ್ಭದಲ್ಲಿ ಹಾರೈಸಿ, ತಮಗೆಲ್ಲರಿಗೆ ಶುಭವನ್ನು ಕೋರಿ ಈ ಕಾರ್ಯಕ್ರಮ ಭಾಳ.